ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಆಹಾ, ಹೇಳಿ ಸರ್, ಹೇಗಿದ್ದೀರಾ?
ಮೇಡಮ್ ಸೂಪರ್ ಆಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್.
ಮೇಡಮ್ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಫಸ್ಟ್ ನಮ್ಮ ಇಂಟ್ರೊಡಕ್ಷನ್ ತೊಗೊಂಬಿಡೋಣ.
ಹ್ಞೂ ಹ್ಞೂ
ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರ್ತದೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರಿಯೋರು ಇರ್ತಾರೆ. ಜೊತೆಗೆ ನಮ್ಮ ರಜತ ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡೇ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನು ಏನಾದ್ರು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರ್ಗೆ ಬೇಕಂದ್ರೂ ಕಾಲ್ ಮಾಡ್ಬೋದು, ಇಲ್ಲ ಅಂದರೆ ನಮ್ಮ Google map location ಕೂಡ ನಾವು ನಿಮಗೆ ಅಲ್ಲೇ ಲಿಂಕ್ ಮಾಡಿರ್ತೀವಿ, ಅದನ್ನು ನೋಡಿ ಕೂಡ ಬರ್ಬೋದು ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೆ ಬರ್ತಕ್ಕಂಥ ವೆರೈಟೀಸ್ನ ನಮ್ಮಲ್ಲಿ 250 ರೂಪಾಯಿಂದ 60 ರೂಪಾಯಿ ಎಲ್ಲ ವಿಧವಾದ ವೆರೈಟೀಸ್ ಸಿಗುತ್ತೆ. ಅಂದರೆ ಗಿಫ್ಟಿಂಗಿಂದ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿವರೆಗೂ ಸ್ಯಾರಿ ಸಿಕ್ಕುತ್ತೆ. ಬಟ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ 1000 ರೂಪಾಯಿಂದ 2000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
Okay sir.
ಫಸ್ಟಿಗೆ ಒಂದು ಸಾಫ್ಟ್ ಆಗಿರ್ತಕ್ಕಂಥ ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ. ಇದರ ಬೆಲೆ ಬಂದು ನಿಮಗೆ 1200 ರೂಪಾಯಿ ಆಗಿರುತ್ತೆ.
ವಾ,
1200 ರುಪೀಸು. ಡಿಸೈನ್ ಬಂದು ಹೊಸ ಡಿಸೈನ್ ಮೇಡಮ್, ಈಗಿನ ಟ್ರೆಂಡ್ ಡಿಸೈನ್ ಇದು ನೋಡಿ, ಸಖತ್ತಾಗಿದೆ ವೆರೈಟಿ.
ಓಕೆ.
ಇದು ಬಂದು 1200 ರೂಪಾಯಿ ಆಗಿರುತ್ತೆ. ಇದರಲ್ಲಿ ಮೇಡಮ್ ಅಂದರೆ ಇನ್ನೂ ನೋಡಿ ಇದೊಂದು ಡಿಸೈನ್ ಬರುತ್ತೆ, ಇದು ಕೂಡ ಅಷ್ಟೇ ಮೇಡಮ್, 1200 ರುಪೀಸು. ನೋಡಿ ಆ ಪ್ರಿಂಟ್ ನೋಡ್ಬೋದು ಮೇಡಮ್ ನೀವು ನೋಡಿ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬರೀ 1200 ರುಪೀಸ್ಗೆ ಸೂಪರ್ ಆಗಿರುವಂಥ ಸೀರೆ. ಇದಲ್ಲದೆ ಇಲ್ಲಿ ನಿಮಗೆ ಸ್ಪೆಷಲ್ ಆಫರ್ಸ್ ಕೂಡ ಇದೆ ಸರ್, ಅದು ನೀವೇ ಹೇಳ್ಬಿಡಿ ಸರ್.
ಮೇಡಮ್ ನಮ್ಮಲ್ಲಿ ಆಫರ್ಸ್ ಏನಂತಂದರೆ ಮೇಡಮ್ ಅಂದರೆ 450 ರೂಪಾಯಿ ಮೇಲ್ಪಟ್ಟು ಯಾವುದೇ ರೇಂಜಿನ ಸಾರಿ ಆಗ್ಬೋದು, ನೀವು ಮಿಸ್ ಮ್ಯಾಚ್ ಮಾಡಿ 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಕಾಮನ್ ಆಗಿ ಕೊಡ್ತೀವಿ. ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಗೆ 1500 ರುಪೀಸ್ ವರ್ತ್ ಒಂದು ಸಾರಿ ಗಿಫ್ಟ್ ಕೂಡ ನಾವು ನಿಮಗೆ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸ್.
ಎಸ್, ಸೊ ಯಾರಿಗಾದ್ರೂ ಕಲೆಕ್ಷನ್ಸ್ ಬೇಕಾ ಈಗಲೇ ಬಂದು ಪರ್ಚೇಸ್.
ಈಗ ನಾನು ನಿಮಗೆ ತೋರಿಸ್ತೇನೆ ಒಂದು ಕ್ರೇಪ್ ಸಾರಿನಲ್ಲಿ ಒಂದು ಬ್ಯೂಟಿಫುಲ್ ಡಿಸೈನ್ ಮೇಡಮ್. ಹಾಗೆ ಜಸ್ಟ್ ಅಬ್ಸರ್ವ್ ಮಾಡಿ ಮೇಡಮ್, ಡಿಸೈನ್ ಭಾಳ ಭಾಳ ಚೆನ್ನಾಗಿದೆ. ಬೆಲೆ ಬಂದು 1300 ರುಪೀಸ್ ಮೇಡಮ್.
ಹ್ಞೂ ಹ್ಞೂ
ಮಸ್ತ್ ಐಟಮ್ ಮೇಡಮ್, ಸಖತ್ತಾಗಿದೆ, ಬ್ಯೂಟಿಫುಲ್ ಸಾರಿ. 1300 ರುಪೀಸ್ ರೇಂಜಲ್ಲಿ ಕೊಡ್ತಾ ಇದ್ದೀವಿ. ಈ ವೆರೈಟಿ ಅಂತೂ ಮೇಡಮ್ ಅಂದರೆ ಉಟ್ಟೋರು ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ, ಸಾಫ್ಟ್ ಆಗಿದೆ ವೆರೈಟಿ. ನೋಡಿ ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ನೋಡಿ ಎಲ್ಲ ಹೊಸ ಹೊಸ ಕಲರ್ಸ್ಗಳು
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಸೀರೆ ಇದು. ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಯುನೀಕ್ ಆಗಿದೆ ಕಲರ್ಸ್ ಕಾಂಬಿನೇಷನ್ಸ್. ಪ್ರೈಸ್ ಎಷ್ಟಂತ್ರಿ ಸರ್?
ಮೇಡಮ್, 1300 ರುಪೀಸು. ನೋಡಿ ಇದ್ರ ಜೊತೆಗೆ ಇದೊಂದು ಪ್ಲೈನ್ ಐಟಮ್ ಇದು ಕೂಡ ಬರುತ್ತೆ.
1300 ರುಪೀಸ್ ಮಾತ್ರನೇ. ಹಾಂ, ಇದು ಚೆನ್ನಾಗಿದೆ ಸರ್.
ಎಲ್ಲ ಐಟಮ್ ಮಸ್ತ್ ಇದೆ ಮೇಡಮ್. ನೋಡಿ ಅಷ್ಟು ಚೆನ್ನಾಗಿದೆ ಕಲರ್ಸ್ಗಳು ಇವೆಲ್ಲ ನೋಡಿ.
ಮಸ್ತ್ ಐಟಮ್ ನೋಡಿ.
ಪರ್ಫೆಕ್ಟ್. ಸೊ ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ನೋಡಿ ಈಗ ಒಂದು ಕ್ರೇಪಲ್ಲಿ ಈ ಸಲ ಕೊಡ್ತಾರೆ ಐಟಮ್ ಅಂತೂ ಸಖತ್ item madam. Completely different, rich pallu ಇದೆ. ಸೂಪರ್ ಸಾರಿ, ಬೊಂಬಾಟಾಗಿದೆ ಮೇಡಮ್. ಸಾರಿ ಮಾತ್ರ ಇದೆ ನೋಡಿ ಮೇಡಮ್. ಬ್ಯೂಟಿಫುಲ್ ಸಾರಿ, ಸಖತ್ತಾಗಿದೆ ಸಾರಿ. ಇದು ನೋಡಿ ಮೇಡಮ್, ಕಲರ್ಸ್ಗಳಂತೂ ಒಂದಕ್ಕಿಂತ ಸೂಪರ್ ಕಲರ್ಸ್ ಮೇಡಮ್. ಪೇಸ್ಟಲ್ ಕಲರ್ಸ್ಗಳೆಲ್ಲ ನೋಡಿ ಮೇಡಮ್.
ಎಸ್, ಚೆನ್ನಾಗಿದೆ ಸರ್ ಈ ಸೀರೆ.
ಕಲರ್ಸ್ಗಳು ಹೆಂಗಿದೆ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ನೋಡಿ ಎಲ್ಲ ಕಲರ್ಸು ಸೂಪರ್ ಮೇಡಮ್. ಹಂಗೆ ಒಂದು ಚೂರು ಕ್ಯಾಮ್ರಾ ಆ ಕಡೆ ತಿರುಗಿಸಿ ಮೇಡಮ್. ನೋಡಿ ನಮ್ಮ ಹುಡುಗರುಗಳೆಲ್ಲ ಸ್ಟನ್ ಆಗ್ಬಿಟ್ಟಿದ್ದಾರೆ ಕಲರ್ಗಳು ನೋಡಿ. <laughs> ನೋಡಿ ಅಷ್ಟು ಚೆನ್ನಾಗಿದೆ ಮೇಡಮ್ ಸಾರಿ ಕಲರ್ಸ್ಗಳು ನೋಡಿ ಮೇಡಮ್ ಎಲ್ಲ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಯುನೀಕ್ ಆಗಿದೆ.
1400 rupees madam.
1400 ರುಪೀಸ್ಗೆ super worthy saree sir.
Madam ನೋಡಿ ಈಗ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ 1500 ರುಪೀಸ್ ರೇಂಜಲ್ಲಿ ಒಂದು ಬೆಂಟೆಕ್ಸ್ ಬಾರ್ಡ್ರು ಡಿಸೈನರ್ ಸಾರಿ.
ಓಕೆ.
ಇದು ಒಂದು ಬಾರ್ಡ್ರ್ ಬೆಂಟೆಕ್ಸ್ ಬರುತ್ತೆ, completely designer crepe line sari madam. ಕ್ರೇಪಲ್ಲಿ quality wise ಅಂತೂ ಸಖತ್ತಾಗಿದೆ ಇದು. ಐಟಮನ್ನು ಕೂಡ ಅಷ್ಟೇ ಚೆನ್ನಾಗಿದೆ ಮೇಡಮ್. ನೋಡಿ ಕಲರ್ಸ್ಗಳು ನೋಡಿ ಮೇಡಮ್, ಹಾಗೆ ಒಂದೊಂದು ಕಲರ್ ಕೂಡ ಸೂಪರ್ ಆಗಿದೆ ನೋಡಿ. ಎಲ್ಲ latest, completely different, new variety, latest ಆಗಿದೆ. ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸು ಎಲ್ಲವೂ ಸೂಪರಾಗಿ ಬರುತ್ತೆ. ಬೆಲೆನೂ ಕೂಡ ತುಂಬ ರೀಸನಬಲು, 1500 ರುಪೀಸು. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಸಾರೀಸ್
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾ ಈ ಸ್ಯಾರಿಗಳನ್ನ ಕೂಡ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಯುನೀಕ್ ಆಗಿರುವಂಥ ಬೆಸ್ಟ್ ಕಲೆಕ್ಷನ್.
ಮೇಡಮ್. ನೋಡಿ ಇನ್ನೊಂದು ಶಿಫಾನ್ ಸಾರಿ ಕೊಡ್ತಾ ಇದ್ದೀನಿ.
ಓಕೆ.
ಇದು ಬೆಲೆ ಬಂದು 1600 ರುಪೀಸ್ ಮೇಡಮ್ ಶಿಫಾನಲ್ಲಿ. ನೋಡಿ ಅಡಚಣೆಗಾಗಿ ವಿಷಾದಿಸುತ್ತೇವೆ. ಈಗ ನೋಡಿ ಬೆಲೆ ತುಂಬ
Yes, so friends, ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಶಿಫಾನ್ ಕಲೆಕ್ಷನ್ಸ್ ಆಗಿರುತ್ತೆ. ನನಗೆ ಸ್ಪೆಷಲಿ ಈ ವೆರೈಟಿ ಸೂಪರ್ ಇಷ್ಟ, because ಸಖತ್ ಸಾಫ್ಟ್ ಆಗಿರುತ್ತೆ. ಎಲ್ಲರೂ ಈಸಿಯಾಗಿ ಪ್ಲೀಟ್ಸ್ಗಳನ್ನ ಹೊಂದಿಸಿ ಸ್ಯಾರೀಸ್ಗಳನ್ನ ವೇರ್ ಮಾಡ್ಬೋದು. ಸೊ ಈ ಕಲೆಕ್ಷನ್ಸ್ ಯಾರಿಗಾದ್ರೂ ಇಷ್ಟ ಆಯ್ತಂದರೆ ಇದನ್ನು ಕೂಡ ಬಂದು.
ನೋಡಿ. ಈಗ ನೆಕ್ಸ್ಟ್ ಇನ್ನೊಂದು ವೆರೈಟಿ ಕೊಡ್ತಾ ಇದ್ದೀನಿ. ಇದು ಬಂದು ಕಂಪ್ಲೀಟ್ಲಿ ಡಿಸೈನರ್ ವೇರ್ ಸಾರಿ ಇದು. ಇದ್ರ ಬೆಲೆ ಬಂದು ನಿಮಗೆ 1800 ರೂಪಾಯಿ ಆಗಿರುತ್ತೆ ನೋಡಿ. ಮಸ್ತ್ ಐಟಮ್ ಮೇಡಮ್. ಕಲರ್ಸ್ಗಳಂತೂ ಸಖತ್ತಾಗಿದೆ. ಒಂದು ಸೈಡ್ ಬಿಗ್ ಬಾರ್ಡ್ರು, ಒಂದು ಸೈಡ್ ಸ್ಮಾಲ್ ಬಾರ್ಡ್ರು ಬರುತ್ತೆ. ಕಂಪ್ಲೀಟ್ ಕ್ರೇಪ್ ಸಾರಿ ನೋಡಿ. ಕಲರ್ಸ್ಗಳಂತೂ ಸೂಪರ್ ಡೂಪರ್ ಆಗಿದೆ ನೋಡಿ. ಎಲ್ಲ ಮಸ್ತ್ ಐಟಮ್ ಮೇಡಮ್ ಇದು. ಸಲ ಕಂಪ್ಲೀಟ್ ಕ್ರೇಪಲ್ಲೇ ಎಲ್ಲ ಡಿಸೈನರ್ ಸಾರೀಸ್ ಕೊಟ್ಟಿದ್ದೀನಿ. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಬ್ಯೂಟಿಫುಲ್ ಸಾರೀಸ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಮೇಡಮ್. ನೋಡಿ ಎಲ್ಲ ಹೊಸ ಹೊಸ ಕಲರ್ಸ್ ಮಸ್ತ್ ಇದೆ ಮೇಡಮ್.
ಓಕೆ, ಇದು ತುಂಬ ಗ್ರ್ಯಾಂಡ್ ಆಗುತ್ತಲ್ಲ ಸರ್?
ಸಾರಿ ಮಾತ್ರ ಭಾಳ ಭಾಳ ಚೆನ್ನಾಗಿದೆ.
ಹೆವಿ ಗ್ರ್ಯಾಂಡ್ ಇದೆ. ಹಾಂ,
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟ್ಲಿ ಡಿಸೈನರ್ ಸಾರೀಸ್ನ ತೋರಿಸಿದ್ದೀನಿ. ಬನ್ನಿ ಖರೀದಿ ಮಾಡಿ.
yes,
ಇವತ್ತಿನ ವಿಡಿಯೋದಲ್ಲಿ 1000 ರೂಪಾಯಿಂದ ಸ್ಟಾರ್ಟ್ ಮಾಡಿ 2000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀವಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.